ಕರ್ನಾಟಕ ಪ್ರೈಮ್ ಟೈಮ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆದ್ರೆ ಏನಾಗಬಹುದು? 4 ದಿನದಲ್ಲಿ ಯುದ್ಧ ಮುಗಿದೋಗ್ಬಿಡುತ್ತಂತೆ. ಯಾಕೆ ಅಂತಂದ್ರೆ ಈ ಪಾಕಿಸ್ತಾನಿಯರಿಗೆ ಒಂದು ಅಭ್ಯಾಸ ಇದೆ. ಈ ಹುಬ್ಳಿ ಕಡೆ ಒಂದು ಗಾದೆ ಮಾತಿದೆ, ಪುಕ್ಷಟ ಸಿಕ್ಕಿದ್ರೆ ಪಿನೈಲು ಕುಡಿತಾನೆ ಅಂತ, ಪುಕ್ಷಟ ಸಿಕ್ಕಿದ್ರೆ ಪಿನೈಲು ಕುಡಿತಾನೆ ಅಂತ. ಹಂಗೆ ಈ ದುಡ್ಡು ಸಿಗತ್ತೆ ಅಂತಂದ್ರೆ ಈ ಪಾಕಿಸ್ತಾನ ಈ ಯುದ್ಧಕ್ಕೆಲ್ಲ ಮದ್ದುಗುಂಡುಗಳಿರುತ್ತಲ್ಲ, ಅದನ್ನು ಮಾರ್ಬಿಡುತ್ತೆ ಪಟಾಕಿ ಮಾರ್ದಂಗೆ. ಈ ಉಕ್ರೇನ್, ರಷ್ಯಾ ಉಕ್ರೇನ್ ಯುದ್ಧ ಆಯ್ತಲ್ಲ, ಉಕ್ರೇನ್ ಬಳಿ ಶಸ್ತ್ರಾಸ್ತ್ರಗಳಿರ್ಲಿಲ್ಲ. ಇವರು ಕತ್ತೆ ಮಾರಿ ಮಾರಿ ಸಾಕಾಗಿದೆ ಚೀನಾಗೆ. ಮದ್ದುಗುಂಡುಗಳಿತ್ತು, ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟಿದ್ದಾರೆ ಅಲ್ಲಿ. ಅದು ಎಷ್ಟು ಹೊಡೆದಿದೆ ಅಲ್ಲೋ ಗೊತ್ತಿಲ್ಲ, ಅದು ಟುಸ್ ಪಟಾಕಿ ಆಗಿರುತ್ತೆ. ಇವರು ಪಾಪ ಬೆಂಕಿ ಹಚ್ಚಿದಾಗದಲ್ಲಿ ಏನಿದ್ದಿರ್ಲಿಕ್ಕಿಲ್ಲ ಪಟಾಕಿ ತರ. ಆ ತರ ನಾನು ಹೇಳಿದ್ನಲ್ವ, ಆ ತರ ಪಾಕಿಸ್ತಾನಿಯರು. ಈ ಹುಬ್ಳಿ ಕಡೆಯ ಏನು ಗಾದೆ ಮಾತ್ರ ನಂಗೆ, ಪುಕ್ಷಟ ಸಿಕ್ಕಿದ್ರೆ ಪಿನಾಲು ಕುಡಿತಾರೆ, ಏನ್ ಬೇಕಿದ್ರು ಕೊಟ್ಟು. ಅಣುಬಾಂಬು ಕೊಟ್ಟಿದ್ರು ಅವರು ಉತ್ತರ ಕೊರಿಯಾಗೆ, ಅಣುಬಾಂಬು ರಹಸ್ಯವೇ ಕೊಟ್ಟಿದ್ರು, ನಂಗೆ ಕೊಡಂಗಿಲ್ಲ. ಆಮೇಲೆ ಅಲ್ಲಿ ಅಣುಬಾಂಬು ಪಿತಾಮಹನನ್ನೇ ಜೈಲಿಗೆ ಹಾಕಲಾಯ್ತು ಅಂತ ಪಾಕಿಸ್ತಾನ. ನೋಡಿ, ಪಹಲ್ಗಾಮ್ನಲ್ಲಿ ಭೀಕರ ಭಯೋತ್ಪಾದಕ ದಾಳಿಯಾಗಿದೆ. ಭಾರತ ಪಾಕ್ ಮಧ್ಯೆ ಯುದ್ಧದ ಸ್ಥಿತಿ ನಿರ್ಮಾಣವಾಗಿದೆ. ಯುದ್ಧ ನಡೆದರೆ 4 ದಿನದಲ್ಲೇ ಶರಣಾಗುತ್ತೆ ಪಾಕಿಸ್ತಾನ. ಇವ್ರದ್ದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ದೀಪಾವಳಿಗೆ ಪಟಾಕಿ ತರ್ತೀವಲ್ವಾ, ಒಂದ್ 2000 ರೂಪಾಯಿ ಪಟಾಕಿ ಒಂದು ಅರ್ಧ ಗಂಟೆ ಸುಟ್ಟ ತಕ್ಷಣ ಮುಗ್ದೋಗ್ಬಿಡುತ್ತಲ್ವಾ, ಹಂಗಾಗ್ಬಿಟ್ಟಿದೆ ಅವ್ರ ಪರಿಸ್ಥಿತಿ. ಪಾಕಿಸ್ತಾನ ಶರಣಾಗತ್ತೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಒಬ್ಬ MP ಹೇಳ್ತಾನೆ, ಯುದ್ಧ ಆದ್ರೆ ಏನ್ ಮಾಡ್ತೀರಿ, ನಾನು ಇಂಗ್ಲೆಂಡ್ ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಪಾಕಿಸ್ತಾನದ ಸೇನೆಗೆ ಮದ್ದುಗುಂಡುಗಳ ತೀವ್ರ ಕೊರತೆ. 4 ದಿನಕ್ಕೆ 4 ದಿನ ನನಗೆ ಡೌಟ್, ಸುಳ್ಳು ಹೇಳಿರ್ಬೇಕು. 4 ದಿನಕ್ಕೆ ಸಾಕಾಗುವಷ್ಟು ಮದ್ದುಗುಂಡು ಸ್ಟಾಕ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇತ್ತೀಚೆಗೆ ಉಕ್ರೇನ್ ಜೊತೆ ಪಾಕ್ ಶಸ್ತ್ರಾಸ್ತ್ರ ಒಪ್ಪಂದ ಮಾಡ್ಕೊಂಡಿತ್ತು. ಇರೋ ಬರೋ ಎಲ್ಲಾ ಶಸ್ತ್ರಾಸ್ತ್ರವನ್ನು ಉಕ್ರೇನ್ಗೆ ಮಾರಿದ್ದಾರೆ, ಕಬ್ಬಿಣನೂ ಮಾರಿರ್ತಾರೆ ಜೊತೆಗೆ. 155 mm ಪಿರಂಗಿ ಶೆಲ್ಗಳನ್ನ ನೀಡಿತ್ತು ಪಾಕಿಸ್ತಾನ. ಇದೇ ಕಾರಣಕ್ಕೆ ಆತಂಕದಲ್ಲೇ ದಿನ ದೂಡ್ತಾ ಇದೆ ಪಾಕಿಸ್ತಾನ. ಒಂದ್ ವೇಳೆ ಯುದ್ಧ ಆದ್ರೆ 4 ದಿನ್ ಖೇಲ್ ಖತಮ್. ಓಕೆ, ಕರ್ನಾಟಕ ಪ್ರೈಮ್ ಟೈಮ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆದ್ರೆ ಏನಾಗಬಹುದು? 4 ದಿನದಲ್ಲಿ ಯುದ್ಧ ಮುಗಿದೋಗ್ಬಿಡುತ್ತಂತೆ. ಯಾಕೆ ಅಂತಂದ್ರೆ ಈ ಪಾಕಿಸ್ತಾನಿಯರಿಗೆ ಒಂದು ಅಭ್ಯಾಸ ಇದೆ. ಈ ಹುಬ್ಳಿ ಕಡೆ ಒಂದು ಗಾದೆ ಮಾತಿದೆ, ಪುಕ್ಷಟ ಸಿಕ್ಕಿದ್ರೆ ಪಿನೈಲು ಕುಡಿತಾನೆ ಅಂತ, ಪುಕ್ಷಟ ಸಿಕ್ಕಿದ್ರೆ ಪಿನೈಲು ಕುಡಿತಾನೆ ಅಂತ. ಹಂಗೆ ಈ ದುಡ್ಡು ಸಿಗತ್ತೆ ಅಂತಂದ್ರೆ ಈ ಪಾಕಿಸ್ತಾನ ಈ ಯುದ್ಧಕ್ಕೆಲ್ಲ ಮದ್ದುಗುಂಡುಗಳಿರುತ್ತಲ್ಲ, ಅದನ್ನು ಮಾರ್ಬಿಡುತ್ತೆ ಪಟಾಕಿ ಮಾರ್ದಂಗೆ. ಈ ಉಕ್ರೇನ್, ರಷ್ಯಾ ಉಕ್ರೇನ್ ಯುದ್ಧ ಆಯ್ತಲ್ಲ, ಉಕ್ರೇನ್ ಬಳಿ ಶಸ್ತ್ರಾಸ್ತ್ರಗಳಿರ್ಲಿಲ್ಲ. ಇವರು ಕತ್ತೆ ಮಾರಿ ಮಾರಿ ಸಾಕಾಗಿದೆ ಚೀನಾಗೆ. ಮದ್ದುಗುಂಡುಗಳಿತ್ತು, ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟಿದ್ದಾರೆ ಅಲ್ಲಿ. ಅದು ಎಷ್ಟು ಹೊಡೆದಿದೆ ಅಲ್ಲೋ ಗೊತ್ತಿಲ್ಲ, ಅದು ಟುಸ್ ಪಟಾಕಿ ಆಗಿರುತ್ತೆ. ಇವರು ಪಾಪ ಬೆಂಕಿ ಹಚ್ಚಿದಾಗದಲ್ಲಿ ಏನಿದ್ದಿರ್ಲಿಕ್ಕಿಲ್ಲ ಪಟಾಕಿ ತರ. ಆ ತರ ನಾನು ಹೇಳಿದ್ನಲ್ವ, ಆ ತರ ಪಾಕಿಸ್ತಾನಿಯರು. ಈ ಹುಬ್ಳಿ ಕಡೆಯ ಏನು ಗಾದೆ ಮಾತ್ರ ಹಂಗೆ, ಪುಕ್ಷಟೆ ಸಿಕ್ಕಿದ್ರೆ ಪಿನಾಲು ಕುಡಿತಾರೆ, ಏನ್ ಬೇಕಿದ್ರು ಕೊಟ್. ಅಣುಬಾಂಬು ಕೊಟ್ಟಿದ್ರು ಅವರು ಉತ್ತರ ಕೊರಿಯಾಗೆ, ಅಣುಬಾಂಬು ರಹಸ್ಯ ಕೊಟ್ಟಿದ್ರು, ನಂಗೆ ಕೊಡಂಗಿಲ್ಲ. ಆಮೇಲೆ ಅಲ್ಲಿ ಅಣುಬಾಂಬು ಪಿತಾಮಹನನ್ನೇ ಜೈಲಿಗೆ ಹಾಕಲಾಯ್ತು ಅಂತ ಪಾಕಿಸ್ತಾನ. ನೋಡಿ, ಪಹಲ್ಗಾಮ್ನಲ್ಲಿ ಭೀಕರ ಭಯೋತ್ಪಾದಕ ದಾಳಿ ಆಗಿದೆ. ಭಾರತ ಪಾಕ್ ಮಧ್ಯೆ ಯುದ್ಧದ ಸ್ಥಿತಿ ನಿರ್ಮಾಣವಾಗಿದೆ. ಯುದ್ಧ ನಡೆದರೆ 4 ದಿನದಲ್ಲೇ ಶರಣಾಗತ್ತೆ ಪಾಕಿಸ್ತಾನ. ಇವ್ರದ್ದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ದೀಪಾವಳಿಗೆ ಪಟಾಕಿ ತರ್ತೀವಲ್ವಾ, ಒಂದ್ 2000 ರೂಪಾಯಿ ಪಟಾಕಿ ಒಂದ್ ಅರ್ಧ ಗಂಟೆ ಸುಟ್ಟ ತಕ್ಷಣ ಮುಗ್ದೋಗ್ಬಿಡುತ್ತಲ್ವಾ, ಹಂಗಾಗ್ಬಿಟ್ಟಿದೆ ಅವ್ರ ಪರಿಸ್ಥಿತಿ. ಪಾಕಿಸ್ತಾನ ಶರಣಾಗತ್ತೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಒಬ್ಬ MP ಹೇಳ್ತಾನೆ, ಯುದ್ಧ ಆದ್ರೆ ಏನ್ ಮಾಡ್ತೀರಿ, ನಾನು ಇಂಗ್ಲೆಂಡ್ ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಪಾಕಿಸ್ತಾನದ ಸೇನೆಗೆ ಮದ್ದುಗುಂಡುಗಳ ತೀವ್ರ ಕೊರತೆ. 4 ದಿನಕ್ಕೆ 4 ದಿನ ನನಗೆ ಡೌಟ್, ಸುಳ್ಳು ಹೇಳಿರ್ಬೇಕು, 4 ದಿನಕ್ಕೆ ಸಾಕಾಗುವಷ್ಟು ಮದ್ದುಗುಂಡು ಸ್ಟಾಕ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇತ್ತೀಚೆಗೆ ಉಕ್ರೇನ್ ಜೊತೆ ಪಾಕ್ ಶಸ್ತ್ರಾಸ್ತ್ರ ಒಪ್ಪಂದ ಮಾಡ್ಕೊಂಡಿತ್ತು. ಇರೋ ಬರೋ ಎಲ್ಲಾ ಶಸ್ತ್ರಾಸ್ತ್ರವನ್ನು ಉಕ್ರೇನ್ಗೆ ಮಾರಿದ್ದಾರೆ, ಕಬ್ಬಿಣನೂ ಮಾರಿರ್ತಾರೆ ಜೊತೆಗೆ. 155 mm ಪಿರಂಗಿ ಶೆಲ್ಗಳನ್ನ ನೀಡಿತ್ತು ಪಾಕಿಸ್ತಾನ. ಇದೇ ಕಾರಣಕ್ಕೆ ಆತಂಕದಲ್ಲೇ ದಿನ ದೂಡ್ತಾ ಇದೆ ಪಾಕಿಸ್ತಾನ. ಒಂದ್ ವೇಳೆ ಯುದ್ಧ ಆದ್ರೆ 4 ದಿನ ಖೇಲ್ ಖತಮ್. ಓಕೆ, ಕರ್ನಾಟಕ ಪ್ರೈಮ್ ಟೈಮ್ಗೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆದ್ರೆ ಏನಾಗಬಹುದು? 4 ದಿನದಲ್ಲಿ ಯುದ್ಧ ಮುಗಿದೋಗ್ಬಿಡುತ್ತಂತೆ. ಯಾಕೆ ಅಂತಂದ್ರೆ ಈ ಪಾಕಿಸ್ತಾನಿಯರಿಗೆ ಒಂದು ಅಭ್ಯಾಸ ಇದೆ. ಈ ಹುಬ್ಳಿ ಕಡೆ ಒಂದು ಗಾದೆ ಮಾತಿದೆ, ಪುಕ್ಷಟ ಸಿಕ್ಕಿದ್ರೆ ಪಿನೈಲು ಕುಡಿತಾನೆ ಅಂತ, ಪುಕ್ಷಟ ಸಿಕ್ಕಿದ್ರೆ ಪಿನೈಲು ಕುಡಿತಾನೆ ಅಂತ. ಹಂಗೆ ಈ ದುಡ್ಡು ಸಿಗತ್ತೆ ಅಂತಂದ್ರೆ ಈ ಪಾಕಿಸ್ತಾನ ಈ ಯುದ್ಧಕ್ಕೆಲ್ಲ ಮದ್ದುಗುಂಡುಗಳಿರುತ್ತಲ್ಲ ಅದನ್ನು ಮಾರ್ಬಿಡುತ್ತೆ ಪಟಾಕಿ ಮಾರ್ದಂಗೆ. ಈ ಉಕ್ರೇನ್, ರಷ್ಯಾ ಉಕ್ರೇನ್ ಯುದ್ಧ ಆಯ್ತಲ್ಲ, ಉಕ್ರೇನ್ ಬಳಿ ಶಸ್ತ್ರಾಸ್ತ್ರಗಳಿರ್ಲಿಲ್ಲ. ಇವರು ಕತ್ತೆ ಮಾರಿ ಮಾರಿ ಸಾಕಾಗಿದೆ ಚೀನಾಗೆ. ಮದ್ದುಗುಂಡುಗಳಿತ್ತು, ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟಿದ್ದಾರೆ ಅಲ್ಲಿ. ಅದು ಎಷ್ಟು ಹೊಡೆದಿದೆ ಅಲ್ಲೋ ಗೊತ್ತಿಲ್ಲ, ಅದು ಟುಸ್ ಪಟಾಕಿ ಆಗಿರುತ್ತೆ. ಇವರು ಪಾಪ ಬೆಂಕಿ ಹಚ್ಚಿದಾಗ ಏನಿದ್ದಿರ್ಲಿಕ್ಕಿಲ್ಲ ಪಟಾಕಿ ತರ. ಆ ತರ ನಾನು ಹೇಳಿದ್ನಲ್ವ, ಆ ತರ ಪಾಕಿಸ್ತಾನಿಯರು. ಈ ಹುಬ್ಳಿ ಕಡೆಯ ಏನು ಗಾದೆ ಮಾತ್ರ ಹಂಗೆ, ಪುಕ್ಷಟ ಸಿಕ್ಕಿದ್ರೆ ಪಿನಾಲು ಕುಡಿತಾರೆ, ಏನ್ ಬೇಕಿದ್ರು ಕೊಟ್. ಅಣುಬಾಂಬು ಕೊಟ್ಟಿದ್ರು ಅವರು ಉತ್ತರ ಕೊರಿಯಾಗೆ, ಅಣುಬಾಂಬು ರಹಸ್ಯ ಕೊಟ್ಟಿದ್ರು, ನಂಗೆ ಕೊಡಂಗಿಲ್ಲ. ಆಮೇಲೆ ಅಲ್ಲಿ ಅಣುಬಾಂಬು ಪಿತಾಮಹನನ್ನೇ ಜೈಲಿಗೆ ಹಾಕಲಾಯ್ತು ಅಂತ ಪಾಕಿಸ್ತಾನ. ನೋಡಿ, ಪಹಲ್ಗಾಮ್ನಲ್ಲಿ ಭೀಕರ ಭಯೋತ್ಪಾದಕ ದಾಳಿ ಆಗಿದೆ. ಭಾರತ ಪಾಕ್ ಮಧ್ಯೆ ಯುದ್ಧದ ಸ್ಥಿತಿ ನಿರ್ಮಾಣವಾಗಿದೆ. ಯುದ್ಧ ನಡೆದರೆ 4 ದಿನದಲ್ಲೇ ಶರಣಾಗತ್ತೆ ಪಾಕಿಸ್ತಾನ. ಇವ್ರದ್ದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ದೀಪಾವಳಿಗೆ ಪಟಾಕಿ ತರ್ತೀವಲ್ವಾ, ಒಂದ್ 2000 ರೂಪಾಯಿ ಪಟಾಕಿ ಒಂದ್ ಅರ್ಧ ಗಂಟೆ ಸುಟ್ಟ ತಕ್ಷಣ ಮುಗ್ದೋಗ್ಬಿಡುತ್ತಲ್ವಾ, ಹಂಗಾಗ್ಬಿಟ್ಟಿದೆ ಅವ್ರ ಪರಿಸ್ಥಿತಿ. ಪಾಕಿಸ್ತಾನ ಶರಣಾಗತ್ತೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಒಬ್ಬ MP ಹೇಳ್ತಾನೆ, ಯುದ್ಧ ಆದ್ರೆ ಏನ್ ಮಾಡ್ತೀರಿ, ನಾನು ಇಂಗ್ಲೆಂಡ್ ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಪಾಕಿಸ್ತಾನದ ಸೇನೆಗೆ ಮದ್ದುಗುಂಡುಗಳ ತೀವ್ರ ಕೊರತೆ. 4 ದಿನಕ್ಕೆ 4 ದಿನ ನನಗೆ ಡೌಟ್, ಸುಳ್ಳು ಹೇಳಿರ್ಬೇಕು, 4 ದಿನಕ್ಕೆ ಸಾಕಾಗುವಷ್ಟು ಮದ್ದುಗುಂಡು ಸ್ಟಾಕ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇತ್ತೀಚೆಗೆ ಉಕ್ರೇನ್ ಜೊತೆ ಪಾಕ್ ಶಸ್ತ್ರಾಸ್ತ್ರ ಒಪ್ಪಂದ ಮಾಡಿಕೊಂಡಿತ್ತು. ಇರೋ ಬರೋ ಎಲ್ಲಾ ಶಸ್ತ್ರಾಸ್ತ್ರವನ್ನು ಉಕ್ರೇನ್ಗೆ ಮಾರಿದ್ದಾರೆ, ಕಬ್ಬಿಣನೂ ಮಾರಿದ್ದಾರೆ. ಜೊತೆಗೆ 155 mm ಫಿರಂಗಿ ಶೆಲ್ಗಳನ್ನು ನೀಡಿತ್ತು ಪಾಕಿಸ್ತಾನ. ಇದೇ ಕಾರಣಕ್ಕೆ ಆತಂಕದಲ್ಲಿ ದಿನ ದೂಡ್ತಾ ಇದೆ ಪಾಕಿಸ್ತಾನ. ಒಂದ್ ವೇಳೆ ಯುದ್ಧ ಆದ್ರೆ ಚಾರ್ ದಿನ್ ಖೇಲ್ ಖತಮ್. ಓಕೆ, ಕರ್ನಾಟಕ ಪ್ರೈಮ್ ಟೈಮ್ಗೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆದ್ರೆ ಏನಾಗಬಹುದು? 4 ದಿನದಲ್ಲಿ ಯುದ್ಧ ಮುಗಿದೋಗ್ಬಿಡುತ್ತಂತೆ. ಯಾಕೆ ಅಂತಂದ್ರೆ ಈ ಪಾಕಿಸ್ತಾನಿಯರಿಗೆ ಒಂದು ಅಭ್ಯಾಸ ಇದೆ. ಈ ಹುಬ್ಳಿ ಕಡೆ ಒಂದು ಗಾದೆ ಮಾತಿದೆ, ಪುಕ್ಷಟ ಸಿಕ್ಕಿದ್ರೆ ಪಿನೈಲ್ ಕುಡಿತಾನೆ ಅಂತ, ಪುಕ್ಷಟ ಸಿಕ್ಕಿದ್ರೆ ಪಿನೈಲ್ ಕುಡಿತಾನೆ ಅಂತ. ಹಂಗೆ ಈ ದುಡ್ಡು ಸಿಗತ್ತೆ ಅಂತಂದ್ರೆ ಈ ಪಾಕಿಸ್ತಾನ ಈ ಯುದ್ಧಕ್ಕೆಲ್ಲ ಮದ್ದುಗುಂಡುಗಳಿರುತ್ತಲ್ಲ ಅದನ್ನು ಮಾರ್ಬಿಡುತ್ತೆ ಪಟಾಕಿ ಮಾರ್ದಂಗೆ. ಈ ಉಕ್ರೇನ್, ರಷ್ಯಾ ಉಕ್ರೇನ್ ಯುದ್ಧ ಆಯ್ತಲ್ಲ, ಉಕ್ರೇನ್ ಬಳಿ ಶಸ್ತ್ರಾಸ್ತ್ರಗಳಿರ್ಲಿಲ್ಲ. ಇವರು ಕತ್ತೆ ಮಾರಿ ಮಾರಿ ಸಾಕಾಗಿದೆ ಚೀನಾಗೆ. ಮದ್ದುಗುಂಡುಗಳಿತ್ತು ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟಿದ್ದಾರೆ ಅಲ್ಲಿ. ಅದು ಎಷ್ಟು ಹೊಡೆದಿದೆ ಅಲ್ಲೋ ಗೊತ್ತಿಲ್ಲ, ಅದು ಟುಸ್ ಪಟಾಕಿ ಆಗಿರುತ್ತೆ. ಇವರು ಪಾಪ ಬೆಂಕಿ ಹಚ್ಚಿದಾಗದಲ್ಲಿ ಏನಿದ್ದಿರ್ಲಿಕ್ಕಿಲ್ಲ ಪಟಾಕಿ ತರ. ಆ ತರ ನಾನು ಹೇಳಿದ್ನಲ್ವ, ಆ ತರ ಪಾಕಿಸ್ತಾನಿಯರು. ಈ ಹುಬ್ಳಿ ಕಡೆಯ ಏನು ಗಾದೆ ಮಾತ್ರ ನಂಗೆ, ಪುಕ್ಷಟ ಸಿಕ್ಕಿದ್ರೆ ಪಿನಾಲು ಕುಡಿತಾರೆ, ಏನ್ ಬೇಕಿದ್ರು ಕೊಟ್. ಅಣುಬಾಂಬು ಕೊಟ್ಟಿದ್ರು ಅವರು ಉತ್ತರ ಕೊರಿಯಾಗೆ, ಅಣುಬಾಂಬು ರಹಸ್ಯ ಕೊಟ್ಟಿದ್ರು, ನಂಗೆ ಕೊಡಂಗಿಲ್ಲ. ಆಮೇಲೆ ಅಲ್ಲಿ ಅಣುಬಾಂಬು ಪಿತಾಮಹನನ್ನೇ ಜೈಲಿಗೆ ಹಾಕಲಾಯ್ತು ಅಂತ ಪಾಕಿಸ್ತಾನ. ನೋಡಿ, ಪಹಲ್ಗಾಮ್ನಲ್ಲಿ ಭೀಕರ ಭಯೋತ್ಪಾದಕ ದಾಳಿಯಾಗಿದೆ. ಭಾರತ ಪಾಕ್ ಮಧ್ಯೆ ಯುದ್ಧದ ಸ್ಥಿತಿ ನಿರ್ಮಾಣವಾಗಿದೆ. ಯುದ್ಧ ನಡೆದರೆ 4 ದಿನದಲ್ಲೇ ಶರಣಾಗತ್ತೆ ಪಾಕಿಸ್ತಾನ. ಇವ್ರದ್ದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ದೀಪಾವಳಿಗೆ ಪಟಾಕಿ ತರ್ತೀವಲ್ವಾ, ಒಂದ್ 2000 ರೂಪಾಯಿ ಪಟಾಕಿ ಒಂದು ಅರ್ಧ ಗಂಟೆ ಸುಟ್ಟ ತಕ್ಷಣ ಮುಗ್ದೋಗ್ಬಿಡುತ್ತಲ್ವಾ, ಹಂಗಾಗ್ಬಿಟ್ಟಿದೆ ಅವ್ರ ಪರಿಸ್ಥಿತಿ. ಪಾಕಿಸ್ತಾನ ಶರಣಾಗತ್ತೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಒಬ್ಬ MP ಹೇಳ್ತಾನೆ, ಯುದ್ಧ ಆದ್ರೆ ಏನ್ ಮಾಡ್ತೀರಿ, ನಾನು ಇಂಗ್ಲೆಂಡ್ ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಪಾಕಿಸ್ತಾನದ ಸೇನೆಗೆ ಮದ್ದುಗುಂಡುಗಳ ತೀವ್ರ ಕೊರತೆ. 4 ದಿನಕ್ಕೆ 4 ದಿನ ನನಗೆ ಡೌಟ್, ಸುಳ್ಳು ಹೇಳಿರ್ಬೇಕು. 4 ದಿನಕ್ಕೆ ಸಾಕಾಗುವಷ್ಟು ಮದ್ದುಗುಂಡು ಸ್ಟಾಕ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇತ್ತೀಚೆಗೆ ಉಕ್ರೇನ್ ಜೊತೆ ಪಾಕ್ ಶಸ್ತ್ರಾಸ್ತ್ರ ಒಪ್ಪಂದ ಮಾಡಿಕೊಂಡಿತ್ತು. ಇರೋ ಬರೋ ಎಲ್ಲಾ ಶಸ್ತ್ರಾಸ್ತ್ರವನ್ನ ಉಕ್ರೇನ್ಗೆ ಮಾರಿದ್ದಾರೆ, ಕಬ್ಬಿಣನೂ ಮಾರಿರ್ತಾರೆ. ಜೊತೆಗೆ 155 mm ಫಿರಂಗಿ ಶೆಲ್ಗಳನ್ನ ನೀಡಿತ್ತು ಪಾಕಿಸ್ತಾನ. ಇದೇ ಕಾರಣಕ್ಕೆ ಆತಂಕದಲ್ಲಿ ದಿನ ದೂಡ್ತಾ ಇದೆ ಪಾಕಿಸ್ತಾನ. ಒಂದ್ ವೇಳೆ ಯುದ್ಧ ಆದ್ರೆ ಚಾರ್ ದಿನ್ ಖೇಲ್ ಖತಮ್. ಓಕೆ.